Our hearts beat to the city streets.
ಹ್ಞೂ ಅಲ್ಲೈತಲ್ಲ ಸಸ್ತಾ Makeup.
We began to feel the fire.
ಹ್ಞೂ ಅಕ್ಕ.
We rise like tall buildings as the chemicals they take us higher.
ಚೆನ್ನಾಯ್ತಾ sambar? Naina ಸೊಪ್ಪಿಲ್ಲ ಕೇಳಿದ್ರೆ.
The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running.
Hello friends, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ವೀಡಿಯೋನೇ ನಾನು ಸ್ವಲ್ಪ ಈ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಿನ್ನೆ ಮನೆಗೆ ಬರೋಷ್ಟೊತ್ತಿಗೆ ಐದೂವರೆ ಆರು ಗಂಟೆ ಆಗಿತ್ತು ಅನಿಸುತ್ತೆ. ಆಮೇಲೆ ಹೇಳ್ತಿ ಹೇಳಿದ್ದೀನಿ, ಇವಾಗ ಎಡಿಟಿಂಗ್ ಮಾಡ್ತಾ ಅದು ಮರ್ತೋಗ್ಬಿಟ್ಟಿದೆ. ನನಗೆ ಇದನ್ನು ಇಳಿದು ಹೋಗಿ ನೋಡಬೇಕು ಅಂತ ತುಂಬ ಅನ್ನಿಸ್ತು. ನೋಡೋಣ ಇನ್ನೊಂದ್ಸಲ ಯಾವಾಗಾದರೂ ಹೋಗೋಣ ಅಂತ ಅಂದ್ಕೊಂಡೆ. ಮನೆಗೆ ಹೋಗೋಷ್ಟೊತ್ತಿಗೆ ಚಿನ್ನಿ ಕೂಡ ಬಂದಿದ್ಲು. ಮನೆಗೆ ಹೋದೊಳೆ ಮತ್ತೆ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಆಯಿತು. ಚಿನ್ನಿ ಬಂದಿದ್ದಾಳೆ, ತೋರಿಸ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ಹೊರಟಿದ್ದಾರಪ್ಪ ಅಂತಂದರೆ ಎಲ್ಲ ಸ್ನಾನ ಮಾಡಿ ಬೇಗ ಬೇಗ ಹೊರಟಿದ್ದಾರೆ. ಎಲ್ಲ ಇವತ್ತು ಹೊರನಾಡಿಗೆ ಹೊರಟಿದ್ದಾರೆ. ಅವರು ಬೇಗ ಹೋಗ್ತೀನಿ ಅಂತ ಹೇಳಿದ್ರು. ನಾನಿವತ್ತು ಎದ್ದಿದ್ದು ಕೂಡ ಲೇಟ್ ಆಗಿಬಿಡ್ತು. ಹಾಗಾಗಿ ಎದ್ದೊಳು ವೀಡಿಯೋ ಏನೂ ಮಾಡಲೇ ಇಲ್ಲ. ಪಟಪಟ ಅಂತ ಅಡುಗೆನೇ ಮಾಡಿಬಿಟ್ಟೆ. ಇಡ್ಲಿ, ಸಾಂಬಾರು, ಚಟ್ನಿ ಮಾಡಿದ್ದೀನಿ. ಒಂದು ಸೆಟ್ ಇಡ್ಲಿ ಕೂಡ ಬೇಯ್ತಾ ಇದೆ. ಟೀ ಮಾಡ್ಕೊಬೇಕು ಅಂತ ಹೇಳಿ ಟೀ ಪಾತ್ರೆ ಇಟ್ಕೊಂಡಿದ್ದೀನಿ. ಟೀ ಮಾಡಿ ಮಾಡಿ ಟೀ ಪಾತ್ರೆ ಕತೆ ನೋಡಿ ಹೆಂಗಾಗಿದೆ ಅಂತ ಹೇಳಿ. ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ನಮಗೂ ಕರೆದ್ರು ತುಂಬ ಹೋಗೋಣ ಹೋಗೋಣ ಅಂತೇಳಿ. ನಾವು ಯಾಕೆ ಹೋಗಲಿಲ್ಲ ಅಂದರೆ ನನಗಂತೂ ಸಾಗರ ಓಡಾಡಿ ನಿನ್ನೆ ಅಲ್ಲಿಗೆ ಹೋಗಿ ಬಂದು ಸುಸ್ತಾಗ್ಬಿಟ್ಟಿತ್ತು. ಮತ್ತು ಕಾರ್ ಕೂಡ ಇರಲಿಲ್ಲಲ್ಲ, ಹಾಗಾಗಿ ಬೇಡ ನೀವು ಅಷ್ಟೇ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಅಂತ ಹೇಳಿದ್ವಿ. ಹಾಗಾಗಿ ನಾವು ಹೊರಡಲಿಲ್ಲ. ಚಿನ್ನಿ ರೆಡಿ ಆಗ್ತಾ ಇದ್ಲು.
ಡಿಪ್ಪಿಡ್ಲಿ ಮಾಡಿಕೊಡ್ಲಾ?
ಹಾಗೆ ನಾನು ಮೇಲೆ ಬಂದೆ. ಶ್ರೇಯಿ ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ದ.
ಹೋಗೆ.
ನಾನು ಏನು ಮಾಡ್ತಾ ಇದ್ದಾರೆ ಅಂತ ಬಂದೆ. ಇವಾಗ ನಾನು
ಎಂತ ಮಾಡ್ತಂತೆ? ರೆಡಿ ಆಗ್ಬಿಟ್ಟು ರೆಡಿ ಆಗ್ಬಿಟ್ಟು ಬೇರೆ ಎಲ್ಲ ಮಾಡ್ತಿದ್ಯಾ?
ಹ್ಞೂ ಅಲ್ಲೈತಲ್ಲ ಸಸ್ತಾ ಮೇಕಪ್. ಹ್ಞೂ ಅಕ್ಕ, ನಿಮ್ಮ ಡ್ಯಾಡಿ ಐಡಿಯಾ ಅದು. ವಾವ್, ಟೀ ಶರ್ಟು ನಿಂದೇನಾ? ತೋರಿಸು. ತಲೆ ಬಚ್ಕ. ತಲೆ ತಲೆ ಸ್ನಾನ ಮಾಡಿದ್ಯಾ? ತಲೆ ಒರ್ಸ್ಕೊಬೇಕಿತ್ತು.
ಹಚ್ಬಿಡು.
ನಂಗೆ ಹಚ್ಚಕ್ಕೆ ಬರಲ್ಲ, ಅಕ್ಕನೇ ಹಚ್ತಾಳೆ, ಅಕ್ಕನೇ ಹೋಗಿ ಅಕ್ಕ ಹಚ್ತಾಳೆ. ಟ್ಯಾನ್ ಆಗಕ್ಕೆ ಎಲ್ಲಿದೆ ಜಾಗ?
ಎಲ್ಲ ಕಡೆನೂ ಟ್ಯಾನೇ ಆಗಿದೆ.
ಹಂಗೆ ಒರ್ಸ್ಕ ಗಸ ಗಸ ಗಸ.
ಹಂಗ ಹಾ ಕಸ ಕಸ.
ಹ್ಞೂ ನಾ ಹೋಗ್ತೀನಿ ಕೆಳಗೆ, ಇಡ್ಲಿ ಇಟ್ಟು ಬಂದಿದ್ದೀನಿ. ನೋಡು ನನ್ನ ಹೈಟ್ ನೋಡು,
ಚೆನ್ನಾಗಿದೆ ಇಡ್ಲಿ,
ಚೆನ್ನಾಯ್ತಾ ಸಾಂಬಾರು?
ತುಂಬ ಚೆನ್ನಾಗಿದೆ. ಸಾಂಬಾರು ತುಂಬ ಚೆನ್ನಾಗಿದೆ.
ನೈನಾ ಸೊಪ್ಪಿನ ರೇಟ್ ಕೇಳಿದ್ರೆ ಎಂಬತ್ತು ರೂಪಾಯಿ ಕಟ್ಟು ಅಂದರು ನಿನ್ನೆ.
ಎಲ್ಲಕ್ಕ?
ಪಾಲಕ್ಕು ಸಾಗರದ ಸಾಗರದಲ್ಲಿ.
ಎಂಬತ್ತು ರೂಪಾಯಿ ಕಟ್ಟ? ಅಯ್ಯಯ್ಯಪ್ಪ, ಅಷ್ಟು ಯಾಕಕ್ಕ ಅಷ್ಟು ರೇಟು?
ನಾನು ಬೇಡಪ್ಪ ಅಂದೆ. ಏನ ಸ ಹಂಗೆ ರೇಟ್ ಆಗಿದೆ ಅಂತೆ. ಕೊತ್ತಂಬರಿ ಇಪ್ಪತ್ತು ರೂಪಾಯಿ ಅಂದರು, ತರಲೇ ಇಲ್ಲ, ಸುಮ್ಮನೆ ಬಂದೆ.
ಅಲ್ಲ, ಪಾಲಕ್ ಸೊಪ್ಪು ಎಷ್ಟು ಇದು?
ಹಾಂ, ಪಾಲಕ್ ಇಷ್ಟಿಷ್ಟ ಪುಟ್ಟದು ಇಪ್ಪತ್ತು ರೂಪಾಯಿ.
ಕೊತ್ತಂಬರಿ ಸೊಪ್ಪು ಸೈಜ್ ಎಷ್ಟು? ಅದು ಇಪ್ಪತ್ತು ರೂಪಾಯಿ.
ಹಾಂ, ನಾ ಬೇಡ ಅಂದೆ.
ಏನು ಅಷ್ಟು ರೇಟ್ ಆಗ್ಬಿಟ್ಟಿದೆ?
ನಾನು ಪಾಲಕ್ ಎಂಬತ್ತು ರೂಪಾಯಿ ಅಂತ ಕೇಳಿ ಹುಚ್ಚಿಡ್ದಂಗೆ ಆಯ್ತು. ನಾನು ಬಸಳೆ ಸೊಪ್ಪಿನ ಸಾಂಬಾರಿದ್ದು ನಮ್ಮದು
ಮಳೆ ಆಗಿದೆ ಅಲ್ಲ ತುಂಬ ಚೆನ್ನಾಗಿದೆ.
ಮಳೆ ಆಗಿದೆ, ಚೆನ್ನಾಗಿ ಮಳೆ ಆಗಿದೆ, ಫುಲ್ ಹೋಗಿದಾವೆ ಎಲ್ಲ ಗಿಡ.
ಮೈಸೂರಲ್ಲಂತೂ ಒಂದು ಮಳೆ ನೋಡು ಮಮ್ಮಿ, ಮಳೆ ಆದ್ಮೇಲೆ ಅಲ್ಲಿ ಏರಿಯಾದ ನಡ್ಕೊಂಡು ಹೋಗ್ಬೇಕು
ಎಲ್ಲ ತೊಳೆದು ಹೋಗೈತಿ.
ತುಂಬ.
Hello, good morning, welcome back to the channel Krupa Malnad. ನಾನು ಕೃಪಾ. ಹೋದರು ಎಲ್ಲ, ಅವ್ರು ಎಂಟು ಗಂಟೆಗೆ ಹೋಗ್ತೀನಿ ಅಂತ ಹೇಳಿದ್ರು. ಕರೆಕ್ಟಾಗಿ ಅವರು ಆ ಟೈಮಿಗೆ ಕರೆಕ್ಟಾಗಿ ಹೊರಟರು. ನಾನೀಗ ಅಷ್ಟು ಸಿಂಬನ ಒಂಚೂರು ಹೊರಗಡೆ ಬಿಟ್ಕೊಂಡು, ಅವನು ನಾವೀಗ ಕಟ್ತಾ ಕಟ್ಟಿ ಅಭ್ಯಾಸ ಇಲ್ಲಲ್ಲ, ಅವರೆಲ್ಲ ಹೆದರ್ತಾರೆ ಅಂತ ಹೇಳಿ ಅವನು ಹೆದರೋದಂದರೆ ಅವರನ್ನು ಮುದ್ದು ಮಾಡಕ್ಕೆ ಹೋಗ್ತಾನೆ. ಅವ್ನು ಧ್ಯಾನ ತುಂಬ ಹೆದರ್ತಾನೆ ಅವನು ನೋಡಿದ್ರೆ. ಹಾಗಾಗಿ ಅವನನ್ನು ಕಟ್ಟಿದ್ವಿ. ಅವನು ಒಂದು ಕೂಗೋದಂದ್ರೆ ಆ ಥರ ಕೂಗೋದು. ಹೊರಗೆ ಬಿಟ್ಟ ತಕ್ಷಣ ಅವನಿಗೆ ಎಷ್ಟು ಖುಷಿ ಆಯಿತು ಅಂದರೆ ಸಿಂಬಂಗೆ. ಅಲ್ಲ ಅವನ ಹತ್ರ ಒಂದು ಅರ್ಧ ಹತ್ತು ನಿಮಿಷ ಆಟ ಆಡಿ ನಾನು ಅದೇ ಒಳಗೆ ಈಗ ಬಂದೆ. ಟೈಮ್ ನೋಡ್ಬೋದು, ಎಂಟು ಗಂಟೆ ಹತ್ತು ನಿಮಿಷ. ಅವ್ರು ಕರೆಕ್ಟ್ ಎಂಟು ಗಂಟೆಗೆ ಮನೆಗೆ ಬಿಟ್ಟರು. ನಿನ್ನೆ ಹೇಳಿದರು ಎಂಟು ಗಂಟೆಗೆ ಬಿಡ್ತೀವಿ ಅಂತ. ನಾನು ನಿನ್ನೆ ಏನಾಯಿತು ಅಂದರೆ ಬಂದ್ವಿ ಅಲ್ಲ ರಾತ್ರಿ, ಅಲ್ಲಿಂದ ಬಂದಮೇಲೆ ಊಟ ಮಾಡಿದ್ವಿ, ಹಾಗೆ ಮಲಗಿದ್ವಿ. ಅನ್ನ ಮಾಡಿದೆ, ಊಟ ಮಾಡಿ ಮಲಗಿದ್ವಿ. ಬಂದಾಗ ಎಷ್ಟಾಗಿತ್ತು? ಏಳುವರೆ ಆಗಿತ್ತು ಅನಿಸುತ್ತೆ. ಆ ಏಳುವರೆ ಇಲ್ಲ ಏಳು ಕಾಲೇನೋ ಆಗಿತ್ತು ನಾವು ಬಂದಾಗ, ನೆನಪಿಲ್ಲ, ಟೈಮ್ ನೋಡಲೂ ಇಲ್ಲ ನಾನು. ಬೇಗನೆ ಬಂದ್ವಿ. ಆಮೇಲೆ ಸಾಗರದಲ್ಲಿ ಸಂತೆ ಒಂಚೂರು ತರಕಾರಿ ತೊಗೊಳ್ಳೋಣ ಅಂತ ಹೋದ್ವಿ. ಸೊಪ್ಪು ಕೇಳ್ತೀವಿ, ಎಪ್ಪತ್ತು ರೂಪಾಯಿ ಅಂದರು ಸೊಪ್ಪು. ನಮ್ಮ ಮನೆಯವ್ರೇನ ಒಂದು ನಿಮಿಷ, ನಮ್ಮ ಮನೆಯವರು ಯಾಕಂದರೆ ಇವತ್ತು ಕೆಲಸದವರು ತೋಟಕ್ಕೆ ಔಷಧಿ ಹೊಡೆಯೋದು ಬೇಡ ಅಂತ ಆಯಿತು. ನಿನ್ನೆ ಬಂದ್ವಿ ಅಲ್ಲ, ಹಾಂ ಸೊಪ್ಪಿನ ಸುದ್ದಿ ಹೇಳ್ತಾ ಇದ್ದೆ, ಆಮೇಲೆ ಇದ್ರದ್ದು ಹೇಳ್ತೀನಿ. ಸೊಪ್ಪು ಕೇಳಿದ್ರೆ ನಾನೇನಂದೆ ಪಾಲಕ್ ಸೊಪ್ಪು ತೊಗೊಂಡು ಸಾಂಬಾರು ಮಾಡಿಬಿಡೋಣ ಅಂತ ಕೇಳೋದಕ್ಕೆ ಹೋಗ್ತೀನಿ. ಅಲ್ಪ ಸೊಪ್ಪು ಇರಲಿಲ್ಲ, ಆದರೆ ಎಂಬತ್ತು ರೂಪಾಯಿ ಕಟ್ಟಂತೆ. ನನಗೆ ಹುಚ್ಚು ಹಿಡ್ದಂಗಾಯ್ತು. ಕೊತ್ತಂಬರಿ ಸೊಪ್ಪು ಕೇಳ್ತೀನಿ, ಇಪ್ಪತ್ತು ರೂಪಾಯಿ ಅಂದರು. ತಿಂದಿದ್ರೆ ಜೀವ ಹೋಗಲ್ಲ ಅಂದೆ. ನಾನು ಏನೂ ತೊಗೊಂಡಿಲ್ಲ. ನಮ್ಮನೇಲಿದ್ರು ಕಾ ಕೊತ್ತಂಬರಿ ಇದೆ, ಅದು ಕಾಡು ಕೊತ್ತಂಬರಿ ಇದೆ, ಹಳೇದು ಸ್ವಲ್ಪ ಸೊಪ್ಪಿತ್ತು. ಆದರೆ ನಾನು ಇವತ್ತು ಯಾವುದಕ್ಕೂ ಸೊಪ್ಪು ಹಾಕಲಿಲ್ಲ, ಲೇಟ ಅದು ಹೇಳ್ತೀನಿ ಆಮೇಲೆ.
ಸುಮ್ಮನೆ ಬಂದೆ. ಬಸಳೆ ಸೊಪ್ಪು ಹೆಂಗಿದ್ರು ನಮ್ಮ ಹಿತ್ತಲಲ್ಲೇ ಇದೆಯಲ್ಲ, ಅದನ್ನೇ ಕೊಯ್ದ್ರು ಸಹಿ ಸಾಂಬಾರು ಮಾಡಿದ್ರು ಸಹಿ ಅಂದೆ. ನಂಗೆ ನಿಜ ಸೊಪ್ಪಿಂದು ರೇಟ್ ಕೇಳಿ ಅವ್ರು ಅಂದಿನೋ ಒಂದು ಹದಿನೈದು ದಿನ ಹಾಗೆ ಆಗುತ್ತೆ ಅಮ್ಮ ಅಂತ ಅಂದರು ಪಾಪ ಅವರು. ನಾನು ತೊಗೊಂಡ್ಲಿಲ್ಲ, ಆದ್ರೂ ಪಾಪ ನನ್ನ ಜೊತೆ ಚೆನ್ನಾಗಿ ಮಾತಾಡಿ ಕಳಿಸಿದ್ರು. ಒಂದೂರು ಸ್ನಾನ ಮಾಡಿ ರಾತ್ರಿ ಊಟ ಮಾಡಿ ದೋಸೆ ಹಿಟ್ಟಿತ್ತು, ಚಟ್ನಿ ಪಲ್ಯ ಎಲ್ಲ ಇತ್ತು, ಎಲ್ಲ ಅದೇ ತಿಂದು ಎಲ್ಲ ಮಲಗಿದ್ವಿ. ಯಾರೂ ಊಟನೂ ಸರಿಯಾಗಿ ಮಾಡಲಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ. ನಮಗೂ ಸುಸ್ತಾಗಿತ್ತಲ್ವ. ನಾನು ಮನೆಯಲ್ಲಿ ಊರಿಂದ ಬರಬೇಕಿದ್ರೆ ಅಮ್ಮ ಸ್ನಾನ ಮಾಡಿ ನಂಗೆ ಹಾಲು ಮೊಸರು ಎಲ್ಲ ಹಾಕ್ಕೊಟ್ರು. ಆಮೇಲೆ ರೊಟ್ಟಿ ಇತ್ತು, ನಾನು ಹೊರಗಡೆನೇ ಕುತ್ಕೊಂಡು ನಂಗೆ ತುಂಬ ಹಶುವಾಗ್ಬಿಟ್ಟಿತ್ತು, ಬೇಗ ಇದಾಗಿದ್ದಲ್ವ, ಹಾಗಾಗಿ ಟೀ ಕುಡಿದು ನಾನು ಒಂದು ರೊಟ್ಟಿನೂ ತಿಂದು ಬಂದೆ. ನಂಗೆ ಒಂಥರ ಸಂಕಟ ಸಂಕಟ ಶುರುವಾಗ್ಬಿಡ್ತು, ತಿಂದು ಬಂದೆ ನಾನು. ನಮ್ಮಲ್ಲಿ ಆ ಥರ ಏನೂ ಇಲ್ಲ, ಅಂದರೆ ಊಟ ಮಾಡಬಾರ್ದು ತಿಂಡಿ ಮಾಡಬಾರ್ದು ಆ ಥರದ್ದೇನೂ ರಿಸ್ಟ್ರಿಕ್ಷನ್ ಇಲ್ಲ ನಮ್ಮಲ್ಲಿ. ಕೆಲವೊಂದು ಕಡೆ ಪದ್ಧತಿ ಇದೆ, ನಮ್ಮಲ್ಲಿ ಊಟ ದಾಸೋಹ ಥರನೇ ಮಾಡ್ತಾರೆ ಊಟನ, ಅದು ಪ್ರಸಾದ ಅಂತ ಹೇಳಿ ಊಟ ಮಾಡಲೇಬೇಕು ಅಂತ ಅಲ್ಲಿ ಊಟ ಇರುತ್ತೆ ನಮ್ಮಲ್ಲಿ. ಕೆಲವೊಬ್ಬರು ಕೊನೆಗೆ ಇದಕ್ಕೊಂದು ಏನೋ ಒಂದು ಕಮೆಂಟ್ ಬಂದ್ಬಿಡುತ್ತೆ. ಹಾಗಾಗಿ ಅದು ಒಬ್ಬೊಬ್ರದ್ದು ಒಂದೊಂದು ಪದ್ಧತಿ ಅಲ್ವಾ. ಅದು ವಯಸ್ಸಾಗೆಲ್ಲ ಸತ್ಬಿಟ್ರೆ ತುಂಬ ಚೆನ್ನಾಗಿ ಮಾಡಿಸ್ತಾರೆ, ಅಡುಗೆ ಗಿಡಿಗೆ ಎಲ್ಲ ಚೆನ್ನಾಗಿ ಮಾಡಿಸಿ. ಸ್ವಲ್ಪ ಚಿಕ್ಕ ವಯಸ್ಸಲ್ಲಿ ಸತ್ತೋದ್ರೆ ಬೇಜಾರಿರುತ್ತೆ, ಸುಮ್ಮನೆ ಒಂದು ಅನ್ನ ಸಾರು ಮಾಡ್ತಾರೆ. ಇಲ್ಲೂ ಅಷ್ಟೇ, ಏನು ಅನ್ನ ಸಾರು ನಾವು ಮಾವನ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿ ಅಲ್ಲಿಂದ ಹೋದ್ವಿ. ಅಲ್ಲಿ ಊಟ ಮಾಡಲಿಲ್ಲ, ತುಂಬ ಹೇಳಿದ್ರು ಪಾಪ, ಅಜ್ಜ ಅಲ್ಲ ಊಟ ಪ್ರಸಾದದ ಥರ ಊಟ ಮಾಡಿ ಮಾಡಿ ಅಂದರು. ನಾವು ಯಾರೂ ಊಟ ಮಾಡಲಿಲ್ಲ, ನೀರು ಮಾತ್ರ ಕುಡಿದ್ವಿ ಅಷ್ಟೇ. ರಾ ಏನಾಯಿತು ಅಂದರೆ ರಾತ್ರಿ ಬಂದು ಮಲಗಿದ್ವಲ್ಲ, ಎಷ್ಟೊತ್ತು ಹತ್ತುವರೆಗೆ ಮಲಗಿಬಿಟ್ವಿ. ಅವಳು ನೈನೂ ತುಂಬ ಸುಸ್ತಾಗಿದ್ಲು, ಅವಳು ನಾ ಬರೋದ್ರೊಳಗೆ ಮಲಗಿದ್ಲು. ಆಮೇಲೆ ಎದ್ದು ಊಟ ಮಾಡು ಅಂದೆ, ದೋಸೆ ತಿಂದು ಹಾಗೆ ಮಲಗಿದ್ಲು. ರಾತ್ರಿ ಮೂರು ಗಂಟೆಗೆ ಜೋರಾಗಿ ಗುಡುಗು ಮಿಂಚು ಮಳೆ, ನನಗೆ ಕನ್ಸಲ್ಲಿ ಮಳೆ ಬರ್ತಾ ಇದೆ ಅಂತ. ಆಮೇಲೆ ಹಿಂಗೆ ಕಿಟಕಿಲಿ ನೋಡ್ತೀನಿ, ನೀರು ಸುರಿತಾನೇ ಇದೆ. ನನಗೆ ಆ ಎಚ್ಚರ ಆಗಿದ್ದು ನಾಲ್ಕು ಗಂಟೆ ತನಕ ನಿದ್ದೆನೇ ಬರಲಿಲ್ಲ. ಇವ್ರು ಹೆಂಗಿದ್ರು ಬೆಳಗ್ಗೆ ಬೇಗ ಹೋಗಬೇಕು ಅಂತ ಹೇಳಿದ್ರಲ್ಲ, ನಂಗೆ ಅದೊಂದು ಮನಸ್ಸಲ್ಲಿತ್ತು, ಆದರೆ ನಂಗೆ ನಿದ್ದೆ ಬಂದಮೇಲೆ ಎಚ್ಚರನೇ ಆಗಿಲ್ಲ. ಆಮೇಲೆ ಐ ಆರು ಗಂಟೆಗೆ ಹೊಡೆದಂಗೆ ಎಚ್ಚರ ಆಯಿತು. ಆರು ಗಂಟೆ ಐದು ನಿಮಿಷ ಆಗಿತ್ತು. ಆಮೇಲೆ ನಮ್ಮ ಮನೆಯವರು ದಿನ ಹೇಳೋರು, ಅವರು ಎದ್ದಿಲ್ಲ, ಅವರಿಗೂ ತುಂಬ ಸುಸ್ತಾಗಿತ್ತು, ಎದ್ದಿಲ್ಲ. ಆಮೇಲೆ ಪಟ ಪಟ ಎದ್ದು ಬಂದವಳು ಇವತ್ತು ಕಸನೂ ಹೊಡಿಲಿಲ್ಲ. ಫಸ್ಟು ಇಡ್ಲಿ ಬೇಯೋದಕ್ಕೆ ಹಾಕಿದೆ, ಆಮೇಲೆ ಸಾಂಬಾರಿಗೆಲ್ಲ ಮಾ ಹಾಕಿ ರೆಡಿ ಮಾಡಿಬಿಟ್ಟು ಆಮೇಲೆ ಕಸ ಹೊಡೆದೆ. ಇದೇ ಫಸ್ಟ್ ಟೈಮ್ ಕಸ ಹೊಡೆದು ಬಾಗಿಲು ನೀರು ಹಾಕಿ ಅಡುಗೆ ಮನೆಗೆ ಹೋಗೋಳು. ಇವತ್ತು ಮುಖ ತೊಳೆದು ಫಸ್ಟ್ ಆ ಕೆಲಸ ಮುಗಿಸ್ಕೊಂಡೆ, ಮತ್ತು ಅವರಿಗೆ ತಿಂಡಿಗೆ ಲೇಟ್ ಆಗೋದು ಬೇಡ ಅಂತ ಹೇಳಿ. ಹಾಗೇನೆ ಪಟ ಪಟ ಕೆಲಸ ಕೂಡ ಆಯಿತು. ನಾನು ಎಷ್ಟು ಇನ್ನು ಟೈಮಲ್ಲಿ ಅಂದರೆ ಅರ್ಧ ಗಂಟೆ ಇರಬೇಕಿದ್ರೇ ಅವರಿಗೆಲ್ಲ ತಿಂಡಿ ಕೊಟ್ಟಿದ್ದೆ ನಾನು. ಅವ್ರು ತಿಂಡಿ ತಿಂತಾಯಿದ್ರು ಅಷ್ಟೇ, ಮತ್ತೇನಿಲ್ಲ. ಈಗ ಅದೇ ನಮ್ಮನೇಲಿ ಫೋನ್ ಮಾಡಿದ್ದು ಯಾಕೆ ಅಂದರೆ, ಇವತ್ತು ಕೆಲಸದವ್ರು ಬ ಇದನ್ನು ಹೊಡಿತಾ ಇದ್ದಾರೆ, ಔಷಧಿ ಹೊಡಿತಾ ಇದ್ದಾರೆ, ಬೇಡ ಅಂತ ಹೇಳಿದರು. ನಾನೇನು ಇಡ್ಲಿ ಜಾಸ್ತಿ ಮಾಡಿರಲಿಲ್ಲ ಅವರಿಗೆ, ತಿಂಡಿ ಕೊಡೋಕೆ ಬೇಡ ಅಂದಿದ್ರು, ನಿಂಗೆ ತುಂಬ ಕೆಲಸ ಆಗುತ್ತೆ, ಬೇಡ ಅಂತ ಹೇಳಿದರು. ಹಾಗಾಗಿ ಅದು ನಾನು ನಂಗೆ ತುಂಬ ಮನೇಲಿ ಜನ ಇದ್ದಾಗ ಅಂದಾಜು ಸಿಗೋದಿಲ್ಲಲ್ಲ, ದಿನಾ ಸಾರು ಗೀರು ಎಲ್ಲ ಹಂಗಂಗೆ ಇರುತ್ತೆ. ನನಗೆ ಒಂದೊಂದ್ಸಲ ತುಂಬ ವೇಸ್ಟ್ ಕೂಡ ಮಾಡ್ತಾಯಿದ್ದೀನಿ. ನಾನು ಯಾವತ್ತೂ ಒಂದಿಷ್ಟು ಚಲೋದಕ್ಕೂ ಹೊಟ್ಟೆ ಉರ್ಸ್ಕೊಳ್ಳೋಳು. ಅದು ಒಂದೊಂದು ದಿನ ಅವರು ಪಾಪ ಅಲ್ಲಿಂದ ಬಂದಿರೋದ್ರಿಂದ ಊಟ ತಿಂಡಿ ಅವ್ರಿಗೆ ಅಷ್ಟು ಚೆನ್ನಾಗಿ ಸೇರ್ತಾನೂ ಇಲ್ಲ. ಆದರೆ ನಂಗೆ ಕಮ್ಮಿ ಆಗಬಾರ್ದು ಅನ್ನೋದೊಂದು ಮೈಂಡಲ್ಲಿ ಇರುತ್ತಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ಒಂದೊಂದು ದಿನ ಉಳಿಯುತ್ತೆ. ನೆನ್ನೆದು ಸಾಂಬಾರಿದೆ, ಹಾಗೆಯೇ ಇವತ್ತಿಂದು ಸಾಂಬಾರಿದೆ. ಅವ್ರಿಗೆ ಕೆಲಸದವ್ರಿಗೆ ಇವತ್ತಿನ ಸಾಂಬಾರು ಹಾಕ್ತೀನಿ. ನಾನು ನಮ್ಮ ಮನೆಯವರು ನಿನ್ನೆ ಸಾಂಬಾರಿದೆ, ಅದನ್ನೆಲ್ಲ ಇಡ್ಲಿ ತಿಂತೀವಿ. ಅದೇ ಮೂರು ಜನ ಕೆಲಸದವ್ರು ಇದ್ದಾರಂತೆ, ಇಡ್ಲಿ ಮಾಡ್ಕೊಡೋಕ್ಕಾಗುತ್ತಾ ಅಂತ ಕೇಳಿದ್ರು. ಯಾಕಂದರೆ ನಾನು ಹೇಳಿದ್ದೆ ಅವರಿಗೆ, ದೋಸೆ ಹಿಟ್ಟು ಕೂಡ ಇದೆ, ದೋಸೆ ಹಿಟ್ಟಿದೆ, ಚಟ್ನಿ ಮಾಡಿ ಕೊಡ್ತೀನಿ ಬೇಕಾದರೆ ಅಂದೆ. ನಮ್ಮ ಮನೆಯವ್ರಿಗೆ ಹಾಗೆಲ್ಲ ಕೆಲಸದವ್ರಿಗೆ ಹಂಗೆ ಕೂಡ ಇದಿರೋದಿಲ್ಲ, ಹಾಗಾಗಿ ಇಡ್ಲಿನೇ ಮಾಡು ಅಂದರು. ಇಡ್ಲಿ ಹಿಟ್ಟಿದೆ, ನಾನು ಸುಮ್ಮನೆ ಶಿವನೇ ಅಂತ ಇಡ್ಲಿ ಹಿಟ್ಟನ್ನ ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಹಾಕ್ತೇವೆ. ಅವರೇನು ಫೋನ್ ಮಾಡದೇ ಇರೋದು ನೋಡಿ, ಮಳೆ ಇತ್ತಲ್ವ, ಹಾಗಾಗಿ ಔಷಧಿ ಹೊಡೆಯೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಊರಿಗೆ ಹೋದ್ಮೇಲೆ ಏನೇನು ಡಿಸೈಡ್ ಆಯಿತೋ ಏನೋ ಗೊತ್ತಿಲ್ಲ, ಅದೇ ಔಷಧಿ ಹೊಡಿತಾರಂತೆ. ಈಗ ಆ ಮುಕ್ಕಾಲು ಗಂಟೆಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಇಲ್ಲೇ ಹತ್ತು ನಿಮಿಷ ನಿಮ್ಮ ಹತ್ರ ನಾನು ಚೊರೆದಿದ್ದೀನಿ. ಈಗ ಹೋಗಿ ಇಡ್ಲಿ ಬೇಯೋದಕ್ಕೆ ಹಾಕ್ತೀನಿ. ವ್ಲಾಗ್ಗಳು ಅದೇ ಹೆಂಗೆ ಹೆಂಗೆ ಆಗುತ್ತೋ ಹಂಗಂಗೆ ಹಾಕ್ತೀನಿ. ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಿಮಗೆ ರೆಸಿಪಿದು ಅದು ಇದು ಮಾಡೋಕ್ಕಾಗ ನಾನು ಶೂಟ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ನಾನು ತುಂಬ ಅರ್ಜೆಂಟಲ್ಲಿ ಇರ್ತೀನಿ, ಮತ್ತು ಎಲ್ಲರೂ ಮನೇಲಿ ಓಡಾಡ್ತಿರ್ತಾರಲ್ಲ, ನಾನು ಅಷ್ಟು ಕಂಫರ್ಟೇಬಲ್ ಆಗಿರೋದಿಲ್ಲ. ಹಾಗಾಗಿ ಮತ್ತು ನೀವು ಯಾರು ತೋರಿಸ್ ಅವ್ರು ತೋರಿಸಿಲ್ಲ ಇವ್ರು ತೋರಿಸಿಲ್ಲ ಅಂತ ಏನೂ ಹೇಳಬೇಡಿ. ನಾನು ಯಾರನ್ನು ತೋರಿಸ್ತಿದ್ದೀನಿ ಅದಷ್ಟನ್ನು ಮಾತ್ರ ನೋಡಿ, ಬೇರೆ ಏನು ಕಮೆಂಟ್ಗಳನ್ನ ಹಾಕಬೇಡಿ. ಯಾಕಂದರೆ ನಾನು ಕಂಫರ್ಟೇಬಲ್ ಆಗಿಲ್ಲ ಅಂತ ನಾನು ಫಸ್ಟ್ ಡೇನೇ ಹೇಳಿದ್ದೀನಿ. ಹಾಗಾಗಿ ಅಷ್ಟೇ, ಮತ್ತು ಏನೂ ಇಲ್ಲ. ಬನ್ನಿ, ಈಗ ನಮ್ಮ ಮನೆಯವ್ರು ಬರೋದ್ರೊಳಗೆ ಒಂದು ಸೆಟ್ ಇಡ್ಲಿ ಬೇಯೋದಕ್ಕೆ ಹಾಕ್ತೀನಿ. ಇಡ್ಲಿ ಸಾಂಬಾರು ತುಂಬ ಚೆನ್ನಾಗಾಗಿತ್ತಂತೆ, ಚೆನ್ನಾಗಿ ತಿಂದರು ಎಲ್ಲರೂ. ಧ್ಯಾನ ಅವ್ನು ಕೇಳಿದೆ, ಅವನು ಪಾಪ ತುಂಬ ಇದ್ರಾಗ ಹೇಳ್ತಾನೆ. ಡೈನಿಂಗ್ ಟೇಬಲ್ದು ತುಂಬ ಗಲೀಜಾಗಿತ್ತು, ಅದಕ್ಕೆ ತೆಗೆದು ಇದು ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಆಮೇಲೆ ಅವ್ರು ಹೊರಟ್ರಲ್ಲ, ಮತ್ತು ಅವ್ರು ಹೋದ್ಮೇಲೆ ನಾನು ಕಸ ಪಸ ಅದೆಲ್ಲ ಹೊಡ್ಕೊಳ್ಳೋ ಹಾಗಿಲ್ಲ. ದೇವಸ್ಥಾನಕ್ಕೆ ಹೋಗ್ತಾ ಇರೋದಲ್ಲ, ಹೊರನಾಡಿಗೆ ಹೋಗ್ತಾ ಇದ್ದಾರೆ. ಹೇಳಿದ್ನ ಹೇಳಿಲ್ಲ ನಂಗೂ ಗೊತ್ತಿಲ್ಲ, ಹೊರನಾಡಿಗೆ ಹೋಗ್ತಾ ಇದ್ದಾರೆ. ಅಂದೆ ಇಡ್ಲಿ ಹಿಟ್ಟು ಇಷ್ಟಿದೆ ಸಾಕು. ಅದೇ ನೋಡ್ತೀನಿ ಈಗ ಅವರಿಗೆ ಒಬ್ಬೊಬ್ರಿಗೆ ಆರಾರು ಇಡ್ಲಿ ಬೇಕಂತೆ, ಅಷ್ಟು ಮಾಡಿಬಿಟ್ಟು ಮಾಡ್ತೀನಿ. ನೋಡಿ ಬಿಸಿ ಬಿಸಿ ಇಡ್ಲಿ ಇದೆ, ಸಾಂಬಾರು ಇದೆ, ಸಾಕು ಅವ್ರಿಗಾಗಷ್ಟಿದೆ, ನಮಗಾಗಷ್ಟು. ನಮಗೆ ನಿನ್ನೆ ಸಾಂಬಾರನ್ನು ಕೂಡ ನೋಡಿ ಕುದಿಸಿ ಇಟ್ಟಿದ್ದೀನಿ. ಇದು ನಮಗೆ ನಮ್ಮ ಮನೆಯವರಿಗೆ ಮಧ್ಯಾಹ್ನಕ್ಕೂ ಎಲ್ಲದಕ್ಕೂ ಆಗುತ್ತೆ. ಸಂಜೆ ಅದೇ ಅವ್ರು ಬಂದಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನನಗೂ ನಾಳೆ ಮತ್ತೆ ಸಾಗರ ಹೋಗೋ ಕೆಲಸ ಇದೆ, ಹಾಗಾಗಿ ಇವತ್ತೇ ಸ್ವಲ್ಪ ಪಾಯಸ, ನಯನ ಬಂದಿದ್ದಾಳಲ್ಲ, ಸ್ವಲ್ಪ ಪಾಯಸ ಏನಾದರೂ ಮಾಡೋಣ ಅಂತ. ಅವ್ರು ನಮ್ಮಲ್ಲಿ ಯಾರೂ ಸ್ವೀಟ್ ತಿನ್ನೋದಿಲ್ಲ, ಸುಮ್ಮನೆ ಶಾಸ್ತ್ರ ಮಾಡ್ತಾರೆ ಅಷ್ಟೇ. ಆವತ್ತು ಶಾವಿಗೆ ಪಾಯಸ ಮಾಡಿದ್ದಲ್ಲ, ಅದಕ್ಕೆ ಇವತ್ತು ಅವತ್ತು ಇದ್ರದ್ದು ಪಾಯಸ ಮಾಡಿದ್ದಲ್ಲ, ಊರಿಂದ ತಂದಿರೋ ಹಾಲು ಕೂಡ ಇದೆ, ಅಮ್ಮ ಹಾಲು ಕೊಟ್ಟಿದ್ರು. ಏನದು ಸಾಬುದಾನ ತರಿಸಿ ಅದ್ರ ಪಾಯಸ ಮಾಡ್ತೀನಿ, ತುಂಬ ಚೆಂದ ಆಗಿತ್ತು ಅವತ್ತು. ನೀವು ಯಾರಾದರೂ ಇನ್ನೂ ಮಾಡಿಲ್ಲ ಅಂದರೆ ಖಂಡಿತ ಮಾಡಿ. ನಂಗೆ ಅದರಲ್ಲಿ ಯಾರೊಬ್ಬರು ಕಮೆಂಟಲ್ಲಿ ಹಾಕಿದ್ರು, ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿ ಎಲ್ಲ ರುಬ್ಬಿ ಹಾಕಿ ಅಂತ ಹೇಳಿದ್ರು. ಇಲ್ಲ, ಅದು ಮಿಲ್ಕ್ ಮೇಡ್ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಅವತ್ತಿನಕ್ಕಿಂತನೂ ನೆಕ್ಸ್ಟ್ ಡೇಗೆ ಹಿಂಗಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಾಗಿತ್ತು. ಅದು ದಪ್ಪ ಹಾಲು ಇರಬೇಕು, ಅದು ಊರಿನ ಬೇರೆ ಹಾಲಿದೆಯಾ, ಚೆನ್ನಾಗಿ ಕೂಡ ಆಗುತ್ತೆ.
ಫಸ್ಟು ಡೈನಿಂಗ್ ಅಲ್ಲ, ಇಡ್ಲಿ ಬೇಯಕ್ಕೆ ಹಾಕಿನೇ ಡೈನಿಂಗ್ ಟೇಬಲ್ ಒರೆಸ್ಕೊತೀನಿ. ಮತ್ತು ನಮ್ಮ ಮನೆಯವ್ರು, ನಾನು ಬೇಳೆ ಹಾಕೋಳು, ಒಂದಿಷ್ಟು ಬೇಳೆ ತೆಗೆದಿಟ್ಟೆ, ಯಾಕೆ ಗೊತ್ತಾ, ತುಂಬ ದಿನ ಸಾಂಬಾರು ಉಳಿಯುತ್ತೆ ಅಂತ. ಇಷ್ಟು ಸಾಂಬಾರು ಇತ್ತು ಇವತ್ತು. ನಮ್ಮ ಮನೆಯವ್ರಿಗೆ ನಿನ್ನೆ ಸಾಂಬಾರು ಅಂದರೆ ಹಿಂಗಾಗುತ್ತೆ, ಹಾಗಾಗಿ
ಇವತ್ತು ಎಷ್ಟು ಫಾಸ್ಟ್ ಫಾಸ್ಟಾಗಿ ಅಡುಗೆ ಮಾಡಿದ್ದೀನಿ ಅಂದರೆ ಬಂದಿರೋದು ಲೇಟಾಗಿತ್ತು ಅಂತೇಳಿ ಅಮ್ಮ ನೆನ್ನೆ ಬರಬೇಕಿದ್ರೆ ಮತ್ತೂ ಒಂದಿಷ್ಟು ಮಾವಿನಕಾಯಿ ಕೂಡ ಕೊಯ್ದು ಇಟ್ಟಿದ್ದರು, ಅದನ್ನು ಕೂಡ ತೊಗೊಂಡು ಬಂದ್ವಿ. ಮಾವಿನ ಹಣ್ಣು ಅಂದರೆ ನಾನು ಈ ವರ್ಷ ತಿಂದಷ್ಟು ಮಾವಿನ ಹಣ್ಣು ಯಾವ ವರ್ಷವೂ ತಿಂದಿಲ್ಲ. ನಾನು ಯಾವಾಗಲೂ ಹೇಳ್ತೀನಿ ಗೊತ್ತಾ, ದಯವಿಟ್ಟು ಯಾರೂ ಏನೂ ನೆಗೆಟಿವ್ ಕಮೆಂಟ್ ಹಾಕಬೇಡಿ ಅಂತ. ಯಾಕೆ ಮೇಡಮ್ ಮೊನ್ನೆ ಒಬ್ಬರು ಹಾಕಿದರು, ಯಾಕೆ ಮೇಡಮ್ ನೀವು ಕಮೆಂಟ್ಗಳಿಗೆ ಅಷ್ಟು ಹೆದರ್ತೀರಾ ಅಂತ. ಹೆದರೋದಲ್ಲ, ಸುಮ್ಮನೆ ಯಾಕೆ ಅಂತ ಹೇಳಿ ಫಸ್ಟ್ ಹೇಳಿದರೂ ಕೂಡ ಅದಕ್ಕೂ ಕೆಲವೊಂದು ಕಮೆಂಟ್ಗಳು ಬರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಏನು ಮಾಡೋದು, ಕಮೆಂಟಿಗೆ ಹೆದರಿ ಹೆದರಿನೇ ವೀಡಿಯೋಗಳು ಮಾಡೋ ಪರಿಸ್ಥಿತಿ ಕೂಡ ನಮ್ಮದು ಬಂದುಬಿಟ್ಟಿದೆ. ಆದರೆ ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರ, ಯಾರೂ ನನಗೆ ಒಂದು ನೆಗೆಟಿವ್ ಕಮೆಂಟ್ ಕೂಡ ಹಾಕಿಲ್ಲ. ಯಾವುದೋ ಒಂದು ಕಮೆಂಟ್ ಬಂದಿತ್ತು, ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡಲಿಲ್ಲ. ನಾನು ಕೆಲವೊಂದು ಸಲ ನಂಗೆ ಸಂಬಂಧ ಇಲ್ಲದೆ ಇರೋ ರೀತಿ ಇದ್ದು ಬಿಡ್ತೀನಿ. ಡೈನಿಂಗ್ ಟೇಬಲ್ಲು ಕೂಡ ಅಷ್ಟೇ, ನಾನು ಈ ಕಡೆ ಎಳೆದು ಇಡೋಣ ಅಂತ ಇದ್ದೀನಿ. ಎಲ್ಲರೂ ಇದ್ದಾರಲ್ವ.
ಅಲ್ಲ. ತಂಗಳು ಸಾಂಬಾರು ಸ್ಪೆಷಲ್ ಇಡ್ಲಿ ಇವತ್ತು. ನಿಧಾನ ರೀ, ಅದನ್ನ ಎತ್ತಬೇಡ್ರಿ ಹಾಗೆ. ತಡೀರಿ, ನಾನು ಇಡ್ಲಿ ಹಾಕೊಂಡು ಹಾಕ್ಕಂತೀನಿ. ಡೈನಿಂಗ್ ಟೇಬಲ್ ಹೆಂಗೆ ಆಯ್ತು ಇಟ್ಟಿದ್ದು?
ಸೂಪರ್ ಸೂಪರ್.
ಎಂಥದ್ದು ಸೂಪರು, ಅರ್ಧ ಮನೆ ತಿಂತು ನೋಡ್ರಿ. ಊಟಕ್ಕೆ ಕೂರಕ್ಕೆ ಸರಿ ಆಗ್ತಿರ್ಲಿಲ್ಲ, ಒಬ್ರೊಂದು ಕಡೆ ಒಬ್ರೊಂದು ಕಡೆ ಅಂತ ಅಲ್ಲ, ಅದಕ್ಕೆ ಎಳೆದಿಟ್ಟಿದ್ದೀನಿ
ಇಲ್ಲ, ಒಳ್ಳೇದು ಮಾಡಿ. ಇಲ್ಲಿ ಸ್ವಲ್ಪ ಜಾಗ ಜಾಸ್ತಿ ಆಯ್ತು.
ಅಲ್ಲ.
ಬೇಗ ತಗ.
ಓಡಾಡಕ್ಕೆ ಬೇಕಲ್ಲ, ಏನು ಇನ್ನೊಂದು ಎರಡು ದಿನ.
ಹಾಂ ಹಾಂ, ಅಟ್ಲೀಸ್ಟ್ ಎಲ್ಲ ಯೂಸ್ ಆಗುತ್ತೆ.
ಹ್ಞೂ ಧೂಳಾಗಿರೋದಲ್ಲ ಆ ಕಡೆದು ಹೋಗುತ್ತೆ.
ಹಾಂ, ಹೋಗುತ್ತೆ.
ಈಗ ತಿಂಡಿ ತಿನ್ನೋಣ, ನಾನು ಡಿಪ್ ಇಡ್ಲಿ ತಿನ್ನೋಣ ಅಂತ. ಇಡ್ಲಿ ಅಲ್ಲಿದ್ದಾವೆ, ಇಡ್ಲಿ ಮಾಡಲಿಲ್ಲ, ಇಡ್ಲಿ ಸುಮಾರಿತ್ತಲ್ಲ ಅದಕ್ಕೇ.
ಇದು
ಏನು ಅಡಿ ಇಡ್ಲಿ ಇದೆ, ತುಪ್ಪ ಕಾಸ್ಕೊಡ್ಲಾ? ನಂಗೆ ಎರಡೇ ಇಡ್ಲಿ ಸಾಕು ರೀ.
ನಿನ್ನೆ ಅಂತ ತಿಂದಿದ್ದೇನೆ.
ತಿಂಡಿನೂ ಬೇಡ ಥರ ಅನಿಸುತ್ತೆ ಒಂಥರ. ಕೆಲಸ ಇದ್ದರೆ ಒಂಥರ ನಂಗೆ ಟೆನ್ಷನ್ ಟೆನ್ಷನ್ ಥರ ಆಗುತ್ತೆ. ಇವತ್ತು ಹಾಗೆ ಅನ್ನಿಸ್ತಾ ಇದೆ.
Our hearts beat to the city streets. We began to feel the fire.
ನಾನು ಹಾಕೊಂಡು ಹೋದ್ನಾ? ಶ್ರೇಯ ಹಾಕೊಂಡು ಹೋದ್ನಾ?
We rise like tall buildings as the chemicals, they take us higher.
ಜೀನ್ಸಾ?
The night's young and it's just
ಇವತ್ತು ತಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ದಾಸವಾಳ ಎಲೆನ ಕೊಯ್ಕೊಬಂದು ರುಬ್ಬಿ ಇಟ್ಕೊಂಡಿದ್ದೀನಿ. ನಿನ್ನೆ ಅನ್ನ ಕೂಡ ಇದೆ. ನಾನಿವತ್ತು ಸಾಂಬಾರು ಜಾಸ್ತಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಸೊಪ್ಪು ಮತ್ತು ಬೇಳೆ ಬೇಯಿಸಿದ್ದನ್ನು ತೆಗೆದಿದ್ದೀನಿ. ನಿನ್ನೆ ಸಾಂಬಾರು ಕೂಡ ಇಷ್ಟು ಉಳೀತು ಅಷ್ಟೇ, ಬಾಕಿದೆಲ್ಲ ಖಾಲಿ ಆಯಿತು. ಇವತ್ತು ಅಡುಗೆ ಅದೇ ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಯಾಕೋ ಬೇಳೆ ಸಾರು ತಿಂದು ತಿಂದು ಬೇಜಾರಾಗಿದೆ, ಅದಕ್ಕೇ ಇದು ಹಲಸಿನ ಬೀಜ ಇದೆ, ಹಲಸಿನ ಬೀಜದ ಮಜ್ಜಿಗೆ ಸಾರು ಮಾಡೋಣ ಅಂತ. ನಮ್ಮ ಮನೆಯವ್ರಿಗೂ ಇಷ್ಟ ಆಗುತ್ತೆ ಅದು, ಹಾಗಾಗಿ ಹಲಸಿನಕಾಯಿ ತನ್ನಿ ತನ್ನಿ ಅಂತ ಇದ್ದೀನಿ. ಅವತ್ತು ಚೆನ್ನಾಗಾಗಿತ್ತು. ಆಮೇಲೆ ನಮ್ಮ ಮನೆಯವ್ರು ಹಲಸಿನಕಾಯಿ ತರಲೇ ಇಲ್ಲ, ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತೆ ಅವತ್ತು, ಅದಕ್ಕೇ ತರಲೇ ಇಲ್ಲ. ನನಗೆ ಮಾತ್ರ ತುಂಬ ಇಷ್ಟ ಹಲಸಿನಕಾಯಿ ಸಾರು. ಈ ವರ್ಷ ಒಂದೇ ಸಲ ಊಟ ಮಾಡಿದೆ, ಅದಕ್ಕೇ ಹಲಸಿನ ಬೀಜ ಹಾಕಿ ಸಾಂಬಾರು ಸಾರಿ ಮಜ್ಜಿಗೆ ಹುಳಿ ಮಾಡೋಣ ಅಂತ ಇದ್ದೀನಿ. ನಾನು ಆ ಕೆಲಸ ಎಲ್ಲ ಆಯಿತು, ಬೇಗ ಬೇಗ ಆಯಿತು. ಹಾಗಾಗಿ ಈಗ ಹನ್ನೊಂದು ಅಲ್ಲ ಸಾರಿ ಹನ್ನೆರಡುವರೆ ಆಗಿತ್ತು. ಈಗ ಅಡುಗೆನ ಮಾಡ್ತಾ ಇದ್ದೀನಿ. ಹಾಗೆಯೇ ಮಜ್ಜಿಗೆ ಕೂಡ ಒಂದು ಸ್ವಲ್ಪ ಕಡ್ಕೊಂಡೆ, ಎಷ್ಟು ಬೇಕೋ ಅಷ್ಟು ಮಜ್ಜಿಗೆ ಕೆನೆ ಇರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಮಜ್ಜಿಗೆನ ಕಡ್ಕೊಂಡೆ. ತುಂಬಾ ಚೆನ್ನಾಗಾಗಿತ್ತು ಹಲಸಿನ ಬೀಜದ ಮಜ್ಜಿಗೆ ಸಾರು. ಇವಾಗೆಲ್ಲ ತರಕಾರಿ ರೇಟ್ ಜಾಸ್ತಿ ಆಗಿರೋದಕ್ಕೆ ನೋಡಿ ಈ ಥರ ನಮ್ಮ ಮುಂಚೆ ಎಲ್ಲ ನಮಗೆ ಇದನ್ನು ನಮ್ಮ ಅಜ್ಜಿ ಹುರಿದು ಎಲ್ಲ ಮಾಡಿ ಕೊಡ್ತಾಯಿದ್ರು, ಇದ್ರದ್ದು ಬಜ್ಜಿ ಮಾಡ್ತಾಯಿದ್ವಿ, ತುಂಬ ರೆಸಿಪಿಗಳನ್ನ ಮಾಡ್ತೀವಿ. ಈ ವರ್ಷ ನಂಗೆ ಹಲಸಿನ ಬೀಜನೇ ನೆಟ್ಟಿಗೆ ಸಿಕ್ಕಿಲ್ಲ. ಒಂದು ಎರಡು ಮೂರು ಸಲ ಮಾತ್ರ ಮಜ್ಜಿಗೆ ಹುಳಿನ ಊಟ ಮಾಡಿದೆ. ತುಂಬ ಚೆನ್ನಾಗಿರುತ್ತೆ ಹಲಸಿನ ಬೀಜದ ಮಜ್ಜಿಗೆ ಹುಳಿ. ಈ ಥರ ತರಕಾರಿ ಎಲ್ಲ ರೇಟ್ ಆದರೆ ಜೀವನ ಮಾಡೋದೇ ಕಷ್ಟ ಆಗಿಬಿಟ್ಟಿದೆ. ಹಾಗಾಗಿ ಏನನ್ನು ಎಸೆಯೋ ಹಾಗಿಲ್ಲ. ಹಳ್ಳಿಲಿದ್ದರೆ ಆ ಸೊಪ್ಪು ಈ ಸೊಪ್ಪು ಏನಾರು ಒಂದು ತಂದು ಏನಾದರೂ ಒಂದು ಮಾಡ್ಬೋದು. ನಾವು ಪೇಟೆಯಲ್ಲೆಲ್ಲ ಏನು ಸಿಗೋದೇ ಇಲ್ಲ. ಸ್ವಲ್ಪ ಮಾವಿನ ಹಣ್ಣಿತ್ತು, ಅದನ್ನು ಹದ ಮಾಡಿದ್ದೀನಿ. ನನಗೆ ಈ ಮಜ್ಜಿಗೆ ಹುಳಿ ಜೊತೆಗೆ ಮಾವಿ ಹದ ಮಾಡಿರೋ ಮಾವಿನ ಹಣ್ಣು ನಂಚ್ಕೊತ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಹಸಿಮೆಣಸನ್ನು ಹೆಚ್ಚಿ ಹಾಕಿ ಚೆನ್ನಾಗಿ ಕೈಗೆ ಕೈಯಲ್ಲಿ ಹಿಂಗೆ ಗಿವುಚ್ಬೇಕು, ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಈ ಥರ ಈ ಥರದ್ದು ಮಾಡಲಿಲ್ಲ ಅಂದರೆ ಮಾಡಿಕೊಂಡು ಊಟ ಮಾಡಿ. ನೀವು ಒಂದು ತುತ್ತು ತಿನ್ನಲ್ಲಿ ನೀವು ಒಂದು ಎರಡು ತುತ್ತು ಜಾಸ್ತಿ ಊಟ ಮಾಡ್ತೀರಾ. ನಮ್ಮ ಮನೆಯವರು ಮಳೆಗಾಲ ಶುರು ಆಗೋದ್ಕಿಂತ ಮುಂಚೆಯೇ ಗಿಡಗಳನ್ನೆಲ್ಲ ತಂದು ಕಾಂಪೌಂಡ್ ಸೈಡಿಗೆ ನೆಡ್ತಾ ಇದ್ವಿ.
ಹಾಂ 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 ಹಾಂ
ಒಂದು ಸಲ ನೆಟ್ಟಿದ್ವಿ, ಊರಿಂದ ತಂದಿರೋದು, ಪೂರ್ತಿ ದನ ತಿಂದು ಹೋಗಿತ್ತು. ಇವಾಗ ಇಲ್ಲಿ ನಮ್ಮ ಕಾಂಪೌಂಡ್ ಒಳಗೆ ಇರೋವನ್ನೇ ನೆಟ್ಟಿದ್ದಾರೆ. ಅದ್ರ ಪರಿಸ್ಥಿತಿ ಹೆಂಗಾಗುತ್ತೆ ಅಂತ ಆಮೇಲೆ ನಿಮಗೆ ತೋರಿಸ್ತೀನಿ. ಊರಿಂದನೂ ಕೂಡ ಎಂಥದೋ ಗಿಡ ತಂದಿದ್ರಂತೆ, ಅದನ್ನು ಕೂಡ ನೆಡ್ತಾ ಇದ್ದಾರೆ. ನಾನು ಕಾಂಪೌಂಡ್ ಎದುರುಗಡೆ ಚೆನ್ನಾಗಿ ಮಾಡೋಣ ಅಂತ ಏನು ಗಿಡ ನೆಟ್ರೂ ದನ ಬಿಡೋದೇ ಇಲ್ಲ, ಎಲ್ಲ ತಿಂದು ತಿಂದು ಹೋಗ್ತವೆ.
ಸಿಂಕ್ ಒಂಚೂರು ತೊಳಿರಿ ಸ್ನಾನಕ್ಕೆ ಮಾಡೋದು ಸಿಂಕ್ ತೊಳಿರಿ ಸಿಂಕ್.
ಸಿಂಕ್
ಹಾಂ ಹಾಂ ಅಲ್ಲೇ ಅಲ್ಲೇ ಕೊಡಿ.
ಕಡಿಲ್ಲ ಇದು ಇಲ್ಲಿಗೆ,
ಹಾಂ ಹ್ಞೂ ಹಾಂ ಹಾಂ ಹಾಂ
ಇದು ಅಲ್ಲಿಗೆ, ಇದು ಇಲ್ಲಿಗೆ, ಇದನ್ನು ನಡ್ಬೋದು.
ಹಾಂ ಹಾಂ ಅದೇ ಹೌದು. ಈ ಕಡೆ ಮಣ್ಣು ಹಾಕಿ ಈ ಕಡೆ ಅಂತಾರ ಇಲ್ಲಿ
ಹೊರಗಡೆ ಎಲ್ಲ ಗಿಡ ನೆಟ್ಟು ಬಂದ್ವಿ. ಈಗ ಊಟ ಮಾಡ್ತಾ ಇದ್ದೀವಿ. ನಾನು ಏನೂ ಮಾಡಿರಲಿಲ್ಲ ಸೈಡಿಗೆ ಇವತ್ತು, ಪಲ್ಯ ಆಗಲಿ ಏನೂ ಆಗಲಿ. ಅದಕ್ಕೆ ನಮ್ಮನೆಯವ್ರು ಹೋಗಿ ಪಕೋಡ ತೊಗೊಬಂದರು. ಮಜ್ಜಿಗೆ ಸಾರಿಗೆ ಏನಾದರೂ ಇರಬೇಕು ಅಂತ ನಾನು ಹಪ್ಪಳ ಸುಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅದಕ್ಕೆ ಏನಾದ್ರು ಕರ್ದಿದ್ದಿದ್ರೆ ಚೆನ್ನಾಗಿರುತ್ತೆ. ನಮ್ಮನೆಯವ್ರಿಗೆ ಆ ಸ್ವೀಟ್ ಮಾವಿನ ಹಣ್ಣಿಂದೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಅವರು ತಿನ್ನಲಿಲ್ಲ. ನಾನು ಮಾತ್ರ ತಿಂತಾಯಿದ್ದೀನಿ. ಹಾಗೆಯೇ ಊಟ ಕೂಡ ಆಯಿತು. ಊಟ ಆಗಿ ಸ್ವಲ್ಪ ಹೊತ್ತಿಗೆ ಎಂಥ ಮಳೆ ಬರ್ತಾಯಿತ್ತು ಅಂದರೆ, ಒಳ್ಳೆ ಮಳೆಗಾಲದಲ್ಲಿ ಮಳೆ ಬಂದ ರೀತಿ ಮಳೆ ಬರ್ತಾಯಿತ್ತು. ಹಾಗೆಯೇ ಇವತ್ತಿನ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.